Bengaluru ನಗರದ ಒಂದು ಸಣ್ಣ ಹಳ್ಳಿಯಲ್ಲಿದ್ದ ವೀರೇಶ್. ಅಪ್ಪ ಆಟೋ ಡ್ರೈವರ್, ಅಮ್ಮ ಮನೆ ಕೆಲಸದಲ್ಲಿ ಬ್ಯುಸಿ. ದಿನಾಲೂ ಹೋರಾಟ, ಆದರೆ ದೊಡ್ಡ ಕನಸು IAS ಆಗಬೇಕು ಅಂತ. ಸಮಾಜದಲ್ಲಿ ಜನ ಹೇಳ್ತಿದ್ರು, ನೀನು ಯಾರಪ್ಪ IAS ಆಗೋದು, ನಿನ್ನ ಹುದ್ದೆ ಟೀ ಮಾಡೋದು ಅಲ್ವಾ ಅಂತ. ಈ ಮಾತು ಅವನ ಹೃದಯದಲ್ಲಿ ಬೆಂಕಿ ಹಚ್ಚಿತ್ತು. ಪ್ರತಿ ಬೆಳಿಗ್ಗೆ 5 ಗಂಟೆಗೆ ಎದ್ದು ಪತ್ರಿಕೆ ಅಂತಿದ್ದ. ಮಧ್ಯಾಹ್ನ ಕಾಲೇಜು, ರಾತ್ರಿ ಟೀ ಸ್ಟಾಲ್ನಲ್ಲಿ ಅಪ್ಪಲಿಗೆ ಹೆಲ್ಪ್ ಮಾಡೋದು. ಅವನ ಫ್ರೆಂಡ್ ಕ್ರಿಕೆಟ್ ಆಡುತ್ತಿದ್ದಾಗ ಅವನು ಬೆಳಕೆ ಇಲ್ಲದ ಒಂದು ಚಿಕ್ಕ ರೂಮ್ನಲ್ಲಿ ಪುಸ್ತಕ ಓದ್ತಿದ್ದ. First attempt UPSC exam fail, second attempt ಮತ್ತೆ ಫೇಲ್. ಜನರು ಅವನನ್ನು ನೋಡಿ ನಗ್ತಿದ್ರು, ಏನು ಹೀರೋ ಆಗಬೇಕು ಅಂತ ಹೊರಟಿದ್ಯಾ, 2 ಸಲ ಫೇಲ್ ಆಯಿತು, ಇನ್ನು ಓದುತ್ತಿದ್ದಾನೆ ಅಂತ ಅವನನ್ನು ಆಡ್ಕೊಳ್ತಿದ್ರು. ಆದರೆ ವೀರೇಶ್ ಗಿವ್ ಅಪ್ ಮಾಡಲಿಲ್ಲ. ಅವನು ಆ ಜನರಿಗೆ ಹೇಳಿಕೊಂಡ, ನನ್ನ ಹಸಿವು ಹಂಗರ್ಗೆ ಅಲ್ಲ, ನನ್ನ ಹಸಿವು ಯಶಸ್ಸಿಗೆ ಅಂತಿದ್ದ. ಟ್ರೈನ್ ಸ್ಟೇಷನಲ್ಲಿ ಕಸ್ಟಮರ್ಸ್ಗೆ ಚಹಾ ಕೊಡ್ತಿದ್ದಾಗ ಒಂದು ಓಲ್ಡ್ ಮ್ಯಾನ್ ಅವನಿಗೆ ಹೇಳಿದ, ಮಗ ಸ್ಟ್ರಗಲ್ ಮಾಡ್ತಿದ್ಯಾ, ಬಟ್ ನೆನಪಿಡು, ಪುಸ್ತಕ ಓದೋದು ಮಾತ್ರ ಸಾಕಾಗಲ್ಲ, ನೀನು ನಿನ್ನ ಮನಸ್ಸನ್ನು ತಯಾರಿಸಿಕೊಳ್ಬೇಕು ಅಂತ ಆ ವಯಸ್ಸಾದ ವ್ಯಕ್ತಿ ಹೇಳ್ತಾನೆ. ಆ ಮಾತು ಅವನಿಗೆ ಬೆಂಬಲವಾಯಿತು. ಅವನು ಸೆಲ್ಫ್ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡಿಕೊಡ್ತಾನೆ. Library books, online lectures, notes ಎಲ್ಲ ಕಂಬೈನ್ ಮಾಡಿ ಓದು ಮುಂದುವರಿಸ್ತಾನೆ. ಥರ್ಡ್ ಅಟೆಂಪ್ಟ್ ಅಗೇನ್ ಫೇಲ್. ಆದರೆ ಈ ಬಾರಿ ಮೇನ್ಸ್ ಕ್ಲಿಯರ್ ಆಯಿತು, ಇಂಟರ್ವ್ಯೂವಲ್ಲಿ ಫೇಲ್ ಆಯಿತು. ಅವನಿಗೆ ಕಣ್ಣೀರು ಬಂತು. ಅಮ್ಮ ಅವನನ್ನು ತನ್ನ ಮಡಿಲ ಮೇಲೆ ಮಲಗಿಸಿಕೊಂಡು ಹೇಳ್ತಾರೆ, ಮಗ, ನಿನ್ನ ಕಣ್ಣೀರು ನೋಡುವುದಕ್ಕಿಂತ ನಿನ್ನ ಡೆಟರ್ಮಿನೇಷನ್ ನೋಡುವುದು ನನಗೆ ಹೆಮ್ಮೆ ಅಂತ. ಆ ಮಾತು ವೀರೇಶ್ ಹೃದಯಕ್ಕೆ ದೀಪವಾದಂತೆ ಆಗುತ್ತದೆ. ಅವನಿಗೆ ಗೊತ್ತಾಗುತ್ತೆ, ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಯಾವ ಕತ್ತಲು ಬೆಳಕಾಗುತ್ತೆ ಅಂತ. ಫೋರ್ತ್ ಅಟೆಂಪ್ಟ್ ಅವನು 18 ಗಂಟೆ ಓದುವ ಪ್ರಾಕ್ಟೀಸ್ ಶುರು ಮಾಡ್ತಾನೆ. ಡಿಸಿಪ್ಲೈನ್, ಫುಡ್, ಸ್ಲೀಪ್, ಎಂಟರ್ಟೈನ್ಮೆಂಟ್ ಎಲ್ಲ ಕಟ್ ಮಾಡ್ತಾನೆ. ಡೈಲಿ ಟೈಮ್ ಟೇಬಲ್ ಹಾಕಿಕೊಂಡು ಕಠಿಣ ಶ್ರಮ ಪಡ್ತಾನೆ. ಎಕ್ಸಾಮ್ ಹಾಲ್ಗೆ ಹೋದಾಗ ಅವನು ಕಾಮ್ ಆಗಿದ್ದ. ಏಕೆಂದರೆ ಅವನಿಗೆ ಗೊತ್ತಿತ್ತು, ಈ ಬಾರಿ ನಾನು ಪೇಪರ್ ಬರೆಯೋದಿಲ್ಲ, ನನ್ನ ಭವಿಷ್ಯ ಬರಿತಾ ಇದ್ದೀನಿ ಅಂತ. ರಿಸಲ್ಟ್ ಬರ್ತದೆ. ಅವನು ಈ ಸಲ ತನ್ನ ಸಕ್ಸಸ್ನ ಏರಿಕೊಳ್ತಾನೆ. ಇಂಟರ್ವ್ಯೂಗೆ ಕಾಲ್ ಬರ್ತದೆ. ಇಂಟರ್ವ್ಯೂವಲ್ಲಿ ಪ್ಯಾನೆಲ್ ಕೇಳ್ತದೆ, ನೀನು tea stall boy, auto driver son, IAS ಯಾಕೆ ಅಂತ. ಅವನು ನಗುತ್ತಾ ಹೇಳ್ತಾನೆ, because I know the pain of poor peoples, I want to be their voice ಅಂತಾನೆ.
ಅವರು ಸೈಲೆಂಟ್ ಆಯ್ತಾರೆ. ಅವನ ಮಾತು ಹಾರ್ಟ್ಗೆ ಟಚ್ ಆಗುತ್ತೆ. ರಿಸಲ್ಟ್ ಬಂದ ದಿನ ವೀರೇಶ್ ಆಲ್ ಇಂಡಿಯಾ ರ್ಯಾಂಕ್ 47ನಲ್ಲಿ ಇದ್ದ. ಅವನು ಕಣ್ಣೀರಿಂದ ಪೇರೆಂಟ್ಸ್ ಫೀಲ್ ಟಚ್ ಮಾಡ್ತಾನೆ. ಅಪ್ಪ ಆಟೋ ನಿಲ್ಲಿಸಿ ಕಣ್ಣೀರಿನಿಂದ, ನಿನ್ನ ಹೋರಾಟ ನಮಗೆ ಬೆಳಕು ತಂದಿದೆ ಅಂತಾರೆ. ಆ ದಿನದಿಂದ ವೀರೇಶ್ IAS officer. ಅವನು ಊರಿನ ಮಕ್ಕಳಿಗೆ ಫ್ರೀ ಲೈಬ್ರರಿ. ಸೊಸೈಟಿಯಲ್ಲಿ ಅವನನ್ನು ಇನ್ಸಲ್ಟ್ ಮಾಡಿದವರು ಈಗ ರೆಸ್ಪೆಕ್ಟ್ ಕೊಡ್ತಿದ್ರು. ಅವನು ಅವರ ಮುಖಕ್ಕೆ ಹೊಡೆದಂಗೆ ಹೇಳ್ತಿದ್ದ, ನನ್ನ ಜರ್ನಿ ಪ್ರೂವ್ ಆಯಿತು, ಇಂಪಾಸಿಬಲ್ ಅನ್ನೋದು ಕೇವಲ ಒಂದು ಶಬ್ದ ಅಷ್ಟೇ ಅಂತ ಹೇಳ್ತಾನೆ. ವೀರೇಶ್ ಸ್ಟೋರಿ ಇನ್ಸ್ಪೈರ್ ಮಾಡ್ತು ಸಾವಿರಾರು ಸ್ಟೂಡೆಂಟ್ಗಳಿಗೆ. ಬ್ಯಾಕ್ಗ್ರೌಂಡ್ ಇಂಪಾರ್ಟೆಂಟ್ ಅಲ್ಲ, ಮೈಂಡ್ಸೆಟ್ ಇಂಪಾರ್ಟೆಂಟ್ ಅನ್ನೋದನ್ನು ಅವನು ತೋರಿಸ್ತಾನೆ. ಅವನು ಆಫೀಸಲ್ಲಿ ಒಂದು ಬೋರ್ಡ್ ಇರ್ತದೆ, "Dream big, work hard, stay humble" ಅನ್ನೋದು. Parents auto driver and tea seller ಅಂತ ಜನ ನಗ್ತಿದ್ರು. ಇವತ್ತು ಜನ ಹೇಳ್ತಾರೆ IAS officer parents ಅಂತ. ವೀರೇಶ್ ಬದುಕು ಹೇಳ್ತದೆ, ಸಾಧನೆ ಅನ್ನೋದು ಅವಕಾಶ ಸಿಕ್ಕಾಗ ಮಾಡೋದಲ್ಲ, ಅವಕಾಶವಿಲ್ಲದಾಗ ನಿಲ್ಲದೆ ಹೋರಾಡೋದು. ಫ್ರೆಂಡ್ಸ್, ಇದು ವೀರೇಶ್ನ ಕತೆ ಮಾತ್ರ ಅಲ್ಲ, ಇದು ಹೋರಾಡೋ ಎಲ್ಲರ ಕತೆ. ಬಡತನ, ಅಡಚಣೆ, ವಿಫಲತೆ ಇವು ಎಲ್ಲೋ ಒಂದು ರೈಲು ನಿಲ್ದಾಣ. ಆದರೆ ಗುರಿ ತಲುಪುವವರೆಗೂ ಪ್ರಯಾಣ ನಿಲ್ಲಿಸಬಾರ್ದು. ನಿಮ್ಮ ಜೀವನದಲ್ಲೂ ಕನಸು ದೊಡ್ಡದಾಗಲಿ. ಹಾದಿ ಎಷ್ಟು ಕಷ್ಟವಾದರೂ ನಿಲ್ಲದೆ ನಡೆದುಕೊಂಡು ಹೋದರೆ ಜಯ ನಿಶ್ಚಿತ. ಇದು cinematic world. ಮುಂದಿನ ಕತೆಗಳಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಹೋರಾಟ ನಿಲ್ಲಿಸಬೇಡಿ, ಕನಸು ಬಿಡಬೇಡಿ. ನಮಸ್ಕಾರ.